ತಾವು ತಿಳಿದದ್ದನ್ನು ತಮಗೆ ಗೊತ್ತಿದ್ದ ಹಾಗೆ ಸಾದರಪಡಿಸುವುದೇ ಕೃಷಿ ವಿಸ್ತರಣೆ ಅಂತ ಕೃಷಿ ವಿಜ್ಞಾನ ರಂಗ ನಂಬಿದ ಹಾಗುಂಟು. ಇದರಲ್ಲಿ ಅಮೂಲಾಗ್ರವಾದ ಬದಲಾವಣೆ ಬೇಕಿದೆ. ಎರಡು ಬದಲಾವಣೆಗಳು ಮುಖ್ಯವಾಗಿ ನಾನು ಏನು ಹೇಳ್ತೀನಿ ಅಂದರೆ, ಒಂದು, ನಮ್ಮ ಹತ್ರ ಎರಡು ಥರದ ವಿಜ್ಞಾನ ಇದೆ. ಒಂದು ಲಿಖಿತ ವಿಜ್ಞಾನ, ಮತ್ತೊಂದು ಸ್ವಾನುಭವ ವಿಜ್ಞಾನ. ಇದೆರಡೂ ಬೇಕು, ಯಾವುದೇ ಒಂದು ಸಾಕಾಗೋದಿಲ್ಲ. ನಮ್ಮ ಕೃಷಿ ವಿಜ್ಞಾನ ರಂಗ ಕೃಷಿಕರಿಗೆ ಬಾಗಿಲು ತೆರೆದಿರಬೇಕು, ಅವರ ಜೊತೆ ಸಂವಹನ ನಡೆಸಬೇಕು. ತಿಳುವಳಿಕೆ ಕೇವಲ ಕೃಷಿ ವಿಜ್ಞಾನ ರಂಗದಿಂದ ಬರ್ತದೆ ಅಂತ ಹೇಳುವುದನ್ನು ಖಂಡಿತವಾಗಿ ಒಪ್ಪಲಿಕ್ಕೆ ಆಗೋದಿಲ್ಲ. ಈ ದೇಶದಲ್ಲಿ ಸಾಕಷ್ಟು ಪ್ರತಿಭಾವಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಬಲ್ಲಂಥ ಅದ್ಭುತ ಕೃಷಿಕರಿದ್ದಾರೆ. ಸಂಕಟಗಳ ನಡುವೆ ಕೂಡ, ಕೋವಿಡ್ ಬರಲಿ, ನೆರೆ ಬರಲಿ, ಅದೆಲ್ಲರ ನಡುವೆ ಕೂಡ ಸಾಕಷ್ಟು ಈಗಿನ ಬಂದಿರುವಂಥ ಲೇಬರ್ ಪ್ರಾಬ್ಲಮ್ ಇವೆಲ್ಲರದ ನಡುವೆ ಕೂಡ ಕೃಷಿ ರಂಗ ಚೆನ್ನಾಗಿ ನಡೀತಾ ಇದೆ ಓವರಾಲ್ ಆಗಿ ಅಂತ ಹೇಳಿದರೆ ಅದರಲ್ಲಿ ಮುಖ್ಯ ಶಕ್ತಿ ಕೃಷಿಕರದ್ದು. ಈ ಕೃಷಿ ಮಾಹಿತಿ ಅಂತ ಹೇಳುವಂಥ ರಂಗದಲ್ಲಿ ನಾವು ಸ್ವಲ್ಪ ವಿಶ್ಲೇಷಣೆ ಮಾಡ್ತಾ ಹೋದರೆ ಇವತ್ತು ದೊಡ್ಡ ಬದಲಾವಣೆಗಳಾಗಿವೆ. ಒಂದು, ಸಿದ್ಧಹಸ್ತ ವಿಶ್ವವಿದ್ಯಾನಿಲಯದಿಂದ, ಸಂಶೋಧನಾ ಕೇಂದ್ರದಿಂದ ಅವರು ಉಚಿತ ರೈತರಿಗೆ ಇದು ಒಳ್ಳೆಯದು ಅಂತ ಅವರು ತಿಳ್ಕೊಂಡದ್ದನ್ನು ಹಂಚುವಂಥ ಕೃಷಿ ವಿಸ್ತರಣೆ ಒಂದು. ಎರಡನೇದು, ಕೃಷಿಕರಿಂದ ಕೃಷಿಕರಿಗೆ ಅಂಥ ಒಂದು ಆರ್ಗನೈಸ್ಡ್ ಸ್ಟ್ರಕ್ಚರ್ ಇಲ್ಲದೇನೂ ಕೂಡ ಒಂದಿಷ್ಟು ಅದರದೇ ಆದ ರೀತಿಯಲ್ಲಿ ಇನ್ಫಾರ್ಮಲ್ ಆಗಿ ನಡೆಯುವಂಥ ವಿಸ್ತರಣೆ. ಇದು ಬಹಳ ಉಪಯುಕ್ತವಾದ್ದು ಅಂತ ಹೇಳುವಂಥದ್ದು ಇಡೀ ಜಗತ್ತು ಒಪ್ಕೊಂಡಿದೆ, ಫಾರ್ಮರ್ ಟು ಫಾರ್ಮರ್ ಕಮ್ಯುನಿಕೇಷನ್. ಮೂರನೆಯದು, ಈಗ ಸೋಷಿಯಲ್ ಮೀಡಿಯಾ ಏನು ಬಂದಿದೆ, ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಆಗಿರುವಂಥ ಒಂದು ವಿಸ್ತರಣೆ. ಅಲ್ಲಿ ಒಬ್ಬ ಮಾಧ್ಯಮ ಪ್ರವರ್ತಕನೋ, ಬ್ಲಾಗರೋ, ಯೂಟ್ಯೂಬರ್ ಯಾರೋ ನಡುವೆ ಇರ್ತಾರೆ. ತುಂಬ ಅವಸರದಲ್ಲಿ ಈ ಕೆಲಸ ನಡೀತದೆ. ಅದರಲ್ಲಿರೋ ದೊಡ್ಡ ಗೊಂದಲ ಏನು ಅಂತ ಹೇಳಿದರೆ, ಅದು ಎಷ್ಟು ಸಾಚ ಎಷ್ಟು ನಿಜ ಅಂತ, ಫೇಕ್ ಅಥವಾ ಉತ್ಪ್ರೇಕ್ಷೆ ಅಂತ ಕಂಡುಕೊಳ್ಳೋದು ಕಷ್ಟ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅಡಿಕೆ ಕೃಷಿ ರಂಗ ಬಹಳ ಮಾರುಕಟ್ಟೆ ದೃಷ್ಟಿ ಮಾತ್ರ ನೋಡಿದರೆ ನಗುನಗ್ತಾ ಇದೆ. ಅಡಿಕೆ ಕೃಷಿಕನಿಗಿರುವಷ್ಟು ಮಾರುಕಟ್ಟೆಯ ಸೌಲಭ್ಯ ಈ ದೇಶದಲ್ಲಿ ಬೇರೆ ಯಾವ ರೈತರಿಗೂ ಇಲ್ಲ. ನಾವು ಬಹಳ ಗೊಣಗ್ತಾ ಇರ್ತೇವೆ, ಆದರೆ ಮನೆಯಲ್ಲೇ ಕೂತ್ಕೊಂಡು ಅಡಿಕೆಯನ್ನು ಬರೇ ಫೋನ್ನಲ್ಲಿ, ವಾಟ್ಸಪ್ ಮೆಸೇಜ್ನಲ್ಲಿ ಮಾರುವಂಥ ಸೌಭಾಗ್ಯ ಅಡಿಕೆ ಬೆಳೆಗಾರನಿಗಿರುವಷ್ಟು ಬೇರೆ ಈ ದೇಶದಲ್ಲಿ ಯಾರಿಗೂ ಇಲ್ಲ. ಆ ಬಗ್ಗೆ ನಾವು ನಮ್ಮನ್ನು ಅಭಿನಂದಿಸ್ಕೊಳ್ಬೇಕು. ನನಗೆ ಈ ಕಾರ್ಯಕ್ರಮ ನಡೀತದೆ ಅಂತ ಹೇಳುವಾಗ ಈಗ ಸಾಕಷ್ಟು ಇಂಥ ವಿಸ್ತರಣಾ ಕಾರ್ಯಕ್ರಮಗಳು ನಡೀತಾ ಇದೆ. PN ಭಟ್ರು ಊರಿಗೆ ಬಂದಿರುವಾಗ ಅವರು ನಡೆಸೋದು ಪೂರ್ತಿ ವಿಸ್ತರಣೆ.
ನಮ್ಮ ವಿಜ್ಞಾನಿ ರಂಗದಲ್ಲೂ ಕೂಡ ಹೊಸಬರು ರೈತರ ಜೊತೆ ಬಂದು ಮಾತುಕತೆ ಆಡುವಂಥದ್ದೆಲ್ಲ ಶುರು ಮಾಡಿದ್ದಾರೆ. ನನಗೆ ಅರ್ಥವಾಗದ ಇನ್ನಷ್ಟು ವಿಷಯಗಳಿವೆ. ಯಾಕೆ ನಮ್ಮ ವಿಜ್ಞಾನಿ ಮಿತ್ರರು ಸಾಮಾಜಿಕ ಮಾಧ್ಯಮಗಳಲ್ಲಿ ಕಾಣಿಸಿಕೊಳ್ಳುವುದಿಲ್ಲ ಅಂತ ಹೇಳುವ ಪ್ರಶ್ನೆ ನನ್ನಲ್ಲಿ ಹಾಗೆ ಉಳಿದಿದೆ. ಇರಲಿ, ನಾವು ಒಂದು 30 ವರ್ಷ ಹಿಂದೆ ಅಡಿಕೆ ಪತ್ರಿಕೆಯಲ್ಲಿ ಒಂದು ಲೇಖನ ಬರೆದೆವು, ನಮಗೆ farm clinic ಬೇಕು ಅಂತ. ಅಪರೂಪಕ್ಕೆ ಕೆಲವು ಜನರಿಗೆ ಈ ಲೇಖನ ನೆನಪಿರಬಹುದು. ನನಗೆ ಮತ್ತೊಮ್ಮೆ ಆ ಒಂದು ಪ್ರಸ್ತಾವವನ್ನು ಇಲ್ಲಿ ಸಾದರಪಡಿಸಬೇಕು ಅಂತ ಇಷ್ಟಪಡ್ತೇನೆ ನಾನು. ಇವತ್ತು ಕೃಷಿ ರಂಗ ಮತ್ತು ಕೃಷಿಯ ವಿಸ್ತರಣೆಯ ರಂಗ ತುಂಬ ಬದಲಾದ ಹಿನ್ನೆಲೆಯಲ್ಲಿ ಅಡಿಕೆ ಕೃಷಿಕರನ್ನ ಉದ್ದೇಶವಾಗಿಟ್ಟುಕೊಂಡು, ಲಕ್ಷ್ಯವಾಗಿಟ್ಟುಕೊಂಡು ನಮ್ಮಲ್ಲಿ ಒಂದು farm clinic ಅಂತ ಹೇಳುವಂಥ ಒಂದು ವ್ಯವಸ್ಥೆ ರೂಪುಗೊಳ್ಳುವ ಅಗತ್ಯ ಇದೆ. ಈ ವಿಸ್ತರಣಾ ಕಾರ್ಯಕ್ರಮಗಳು ನಡೀಲಿ, ಅದರಷ್ಟಕ್ಕೆ ನಡೀತಾ ಹೋಗಲಿ, ಎಲ್ಲ ಕಡೆ ನಡೀಲಿ. ಜೊತೆಗೆ ಸೀಯಿಂಗ್ is believing ಅಂತ ಹೇಳ್ತಾರೆ. ಕಣ್ಣಾರೆ ನೋಡಿ ಏನು ಸಮಸ್ಯೆ ಇದೆ ಅಂತ ಅರ್ಥ ಮಾಡಿಕೊಂಡು ಅದಕ್ಕೆ ಒಂದು ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆ ಬೇಕಾಗಿದೆ. ಯಾಕೆ ಅಂತ ಹೇಳಿದರೆ ಇವತ್ತು ಅಡಿಕೆ ಕೃಷಿ ರಂಗದಲ್ಲೂ ಕೂಡ ನಾವು ಬರುವಂಥ ಸಮಸ್ಯೆಗಳನ್ನ ಎರಡು ರೀತಿಯಲ್ಲಿ ವರ್ಗೀಕರಿಸಬಹುದು. ಒಂದು ರೋಗಗಳು, ಕಾಯಿಲೆಗಳು, ಚುಕ್ಕಿ ಬಂತು, ಎಲೆ ಚುಕ್ಕಿ ಬಂತು, ಹಳದಿ ಬಂದಿದೆ, ಇನ್ನೂ ಹಲವಾರಿವೆ. ಜೊತೆಗೆ ನಮ್ಮ ಕೃಷಿ ಕ್ರಮಗಳು ತುಂಬ ಬದಲಾಗಿವೆ. ಉತ್ಪಾದನೆಯ ಸಮಸ್ಯೆಗಳು ಕೆಲವೊಮ್ಮೆ ಅದು ಹಿಡನ್ ಪ್ರಾಬ್ಲಮ್ಸ್ ಅಂತ, ಅದನ್ನು ಸರಿಯಾಗಿ ಗೊತ್ತಿದ್ದವರು ನೋಡದೆ ಹೊರತು ನಿಮ್ಮಲ್ಲಿ ಸಮಸ್ಯೆ ಇದೆ ಅಂತ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಈ ಎರಡೂ ರಂಗಗಳಲ್ಲಿ ನಮ್ಮಲ್ಲಿ ಸಾಕಷ್ಟು ಸಮಸ್ಯೆಗಳು ಎಲ್ಲ ಕಡೆ ಇದೆ. ನಮ್ಮ ಕೃಷಿ ಕ್ರಮ ನಾವು ಕೆಲವು ಸರ್ತಿ ನಮ್ಗೆ ಗೋಚರ ಆಗೋದಿಲ್ಲ. ಒಂದು 10, 15, 20 ವರ್ಷಕ್ಕೆ ಹಿಂದೆ ಹೋಲಿಸಿ ನೋಡಿದರೆ ತುಂಬ ಬದಲಾವಣೆಗಳಾಗಿವೆ. ಅಡಿಕೆ ಮರದ ಬುಡಕ್ಕೆ ಗೊಬ್ಬರ ಹಾಕೋದ್ರಲ್ಲಿಂದ ಶುರು ಮಾಡಿಕೊಂಡು ಪೋಸ್ಟ್ ಹಾರ್ವೆಸ್ಟಿಂಗ್, ಕೊಯ್ಲು ಆದ ನಂತರದ ವ್ಯವಸ್ಥೆಗಳಲ್ಲಿ ತುಂಬ ಬದಲಾವಣೆ ಬಂದಿದೆ. ಇಷ್ಟೆಲ್ಲ ಬದಲಾವಣೆಗಳು ಬಂದ ಕಾರಣ ನಮ್ಮ ವಿಸ್ತರಣೆಯಲ್ಲಿ ಕೂಡ ಬದಲಾವಣೆ ಬೇಕಾಗಿದೆ. ಇನ್ನೊಂದು ಬದಿಯಲ್ಲಿ ನೋಡಿದರೆ ಪೆಸ್ಟಿಸೈಡ್ಗಳು, ಒಂದು ಕಾಲಕ್ಕೆ ಸಿಂಗಾರ ಒಣಗೋ ರೋಗಕ್ಕೆ Z78, M45 ಇದ್ದರೆ ಅದು ಫೈನಲ್, ಮತ್ತೆ ಯಾವುದೂ ಇರಲಿಲ್ಲ. ಈಗ PN ಭಟ್ರ ಹತ್ರ ಒಂದೊಂದು ತಿಂಗಳು ಕೇಳಿದರೂ ಅವರು ಒಂದೊಂದು ಹೊಸ ಹೆಸರು ಹೇಳ್ತಾರೆ. ನನಗೆ ಗೊತ್ತಿಲ್ಲಪ್ಪ, ಹೆಸರು ಮಾತ್ರ ಸಿಕ್ಕಿದ್ರೆ ಸಾಕ, ನಮ್ಗೆ ಯಾರಾದರೂ ಒಬ್ಬರು ಈ ಬಗ್ಗೆ ಹೇಳುವವರು ಸಿಕ್ಕಿದ್ರೆ ಒಳ್ಳೇದು. ಯಾಕೆಂತ ಹೇಳಿದ್ರೆ ಇದರ ಬೆಲೆಯಲ್ಲಿ, ಪೆಸ್ಟಿಸೈಡ್ಗಳ ಬೆಲೆಯಲ್ಲಿ ಅದು ಏನೊಂದು ವಿಚಿತ್ರಗಳಿವೆ. 250 ml 500 mlಗಳಿರುವ ವ್ಯತ್ಯಾಸ, 1 ಲೀಟರ್ ತಗೊಂಡ್ರೆ ತುಂಬ ವ್ಯತ್ಯಾಸ. ಒಂದು ಕಂಪನಿಯದು 140 ರೂಪಾಯಿ, ನೋಡಿದರೆ MRP 600 ಇರ್ತದೆ, ಬೇಕಣ್ಣ 140 ರೂಪಾಯಿ ಅಂತ ಹೇಳ್ತಾರೆ. ಇಂಥ ಹಾಗೆಲ್ಲ ಹೇಳುವಾಗ ನಮಗೆ ಯಾರೋ ನಾಲ್ಕೈದು ಇದನ್ನು ಬಳಸಿ ನೋಡಿದವರ ಅಭಿಪ್ರಾಯ ಯಾವುದು ಒಳ್ಳೆಯದು, ಅದನ್ನು ಯಾವ ಪ್ಯಾಕೇಜ್ನಲ್ಲಿ ತಗೊಂಡ್ರು ಒಳ್ಳೆಯದು, ಇಂಥದ್ದಕ್ಕೂ ಕೂಡ ತುಂಬ ಇವತ್ತು ಮಾಹಿತಿ ಬೇಕಾಗ್ತದೆ. ನಮಗೆ ಇವತ್ತು ಬರುವಂಥ ಎಲ್ಲ ಪೆಸ್ಟಿಸೈಡ್ಗಳ ಮಾಹಿತಿಗಳನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇವರಿಗೂ ಸ್ವಲ್ಪ ಕಾಲ ಆಗುವ ಕಷ್ಟ ಆದೀತು ಅಂತ ನನಗೊಂದು ಅಭಿಪ್ರಾಯ ಉಂಟು. ಇರಲಿ.
ಅಡಿಕೆ ಪತ್ರಿಕೆ ಇದು ಕೇವಲ ಅಡಿಕೆಗಿರುವ ಪತ್ರಿಕೆಯಲ್ಲ. 34 ವರ್ಷಗಳಿಂದ ನಿರಂತರ ಮೂಡಿಬರುತ್ತಿರುವ ಅಭಿವೃದ್ಧಿ ಪತ್ರಿಕೋದ್ಯಮದ ಕೃಷಿ ಮಾಸಪತ್ರಿಕೆ. ನೆಲ ಜಲ ಉಳಿಸಿ, ಕೃಷಿಕರ ಕೈಗೆ ಲೇಖನಿ, ಕೃಷಿ ಯಾಂತ್ರೀಕರಣ, ಹಲಸು ಅಭಿವೃದ್ಧಿ, ಬಾಕಾಹು, ಫೈಬರ್ ದೋಟಿ ಹೀಗೆ ಹಲವು ಆಂದೋಲನಗಳ ಹರಿಕಾರ. ಇಂದೇ ಚಂದಾದಾರರಾಗಿ.